ದಿನೇ ದಿನೇ ಅಭಿವೃದ್ಧಿಯಾಗ್ತಾ ಇರುವಂತಹ ಪ್ರಮುಖ ನಗರದಲ್ಲೇ ಮರೀಚಿಕೆಯಾಗಿದೆ ಸಿಸಿ ಕ್ಯಾಮೆರಾಗಳು. ಕಳ್ಳತನ, ಸುಲಿಗೆ, ಅಪಘಾತಗಳು ಹೆಚ್ಚಾಗ್ತಾ ಇದ್ರೂ ಕೂಡ ಅಧಿಕಾರಿ ವರ್ಗ, ಪೊಲೀಸರು ಮಾತ್ರ ಸುಮ್ಮನಿದ್ದಾರೆ. ಸಾರ್ವಜನಿಕ ಪ್ರದೇಶಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆಯ ಬೇಡಿಕೆಗೆ ಇನ್ನೂ ಕೂಡ ಸ್ಪಂದನೆ ಸಿಕ್ಕಿಲ್ಲ.
ನಗರ ಸೇರಿದಂತೆ ವಸತಿ ಸಮುಚ್ಚಯಗಳಿರುವ ಪ್ರದೇಶಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕು ಎಂಬುದು ಸಾರ್ವಜನಿಕರ ಬೇಡಿಕೆ. ಸಿಸಿಟಿವಿ ಕ್ಯಾಮೆರಾ ಇದ್ರೆ ಕಳ್ಳರಿಗೆ ಅಲ್ಪವಾದರೂ ಭಯವಾಗಬಹುದು. ನಗರದ ಪ್ರಮುಖ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆಯಾಗದಿರುವುದು ಪೊಲೀಸರ ತನಿಖೆಗೂ ಕೂಡ ಬಾಧಕವಾಗ್ತಾ ಇದೆ. ಯಾವುದೇ ಅಪರಾಧ ಕೃತ್ಯವಾಗಲಿ, ಅಪಘಾತವಾಗಲಿ ನಡೆದಾಗ ಮುಖ್ಯವಾಗಿ ಸಿಸಿಟಿವಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲಿಸಲಾಗುತ್ತೆ. ಆದರೆ ಸಮರ್ಪಕವಾಗಿ ಇವುಗಳ ಅಳವಡಿಕೆಯಾಗದ ಕಾರಣ ನಗರದಲ್ಲಿ ಮತ್ತೆ ಸಮಸ್ಯೆ ಎದುರಾಗ್ತಾ ಇದೆ. Ambalpadi bypass, Karavali bypass, Adi Udupi, Nittur, Ambagilu, city bus ನಿಲ್ದಾಣ, ಕಲ್ಸಂಕ ಜಂಕ್ಷನ್, ಶಾರದಾ ಕಲ್ಯಾಣ ಮಂಟಪ ಬಳಿ, ಎಂಜಿಎಂ ಕಾಲೇಜು ಬಳಿ, ಇಂದ್ರಾಳಿ ಸರ್ವಿಸ್ ಬಸ್ ನಿಲ್ದಾಣ, ಮಿಷನ್ ಕಾಂಪೌಂಡ್, ಚಿಟ್ಪಾಡಿ ಜಂಕ್ಷನ್ ಸೇರಿದಂತೆ ಹಲವು ಕಡೆಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಿಲ್ಲ. ಈ ಪ್ರದೇಶಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕೆಂದು ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಕೂಡ ಕೆಲವೆಡೆ ಮಾತ್ರ ಇವುಗಳನ್ನು ಅಳವಡಿಸಿದ್ದಾರೆ. ಆದರೆ ಇನ್ನುಳಿದ ಭಾಗಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅವಶ್ಯಕತೆಗಳಿದೆ. ಈಗಾಗಲೇ ಅಳವಡಿಸಿರುವ ಸಿಸಿಟಿವಿ ಕ್ಯಾಮೆರಾಗಳು ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ ಎನ್ನುತ್ತಾರೆ ಸ್ಥಳೀಯರಾದ ಗಣೇಶ್ ರಾಜ್ ಸರಳಬೆಟ್ಟು.
ನಗರ ಪ್ರದೇಶವಾದ ನಮ್ಮ ಪ್ರವಾಸಿ ತಾಣಕ್ಕೆ ಬರುವ Udupi ಜಿಲ್ಲೆಗೆ ತುಂಬ ಜನ ಬರ್ತಾರೆ, ಯಾತ್ರಾರ್ಥಿಗಳು. ಬಹುಶಃ ಬರುವಾಗ ಅವರಿಗೆ ದೊಡ್ಡ ದೊಡ್ಡ CC camera ಇರುವಂತಹ ಬೋರ್ಡ್ಗಳು ಕಾಣಿಸ್ತೇ ಹೊರತು ಅದು ಕಾರ್ಯನಿರ್ವಹಿಸ್ತಾ ಇಲ್ಲ. ಮಣಿಪಾಲದಲ್ಲಿ ಬೇರೆ ಮಣಿಪಾಲದಲ್ಲಿದೆ, ನಮ್ಮ ಇದೆ ಇಲ್ಲಿ ನಮ್ಮ ಅಂಬಾಗಿಲಿನಲ್ಲಿದೆ, ಡಯಾನದ ಹತ್ರ ಹಾಕಿದ್ದಾರೆ, ಅದೇ ರೀತಿ ಕಡಿಯಾಳಿ ಹತ್ರ ಹಾಕಿದ್ದಾರೆ. ಈ ರೀತಿಯಲ್ಲಿ ಕಲ್ಸಂಕದಲ್ಲಿಯೂ ಕೂಡ ಹಾಕಿದ್ದಾರೆ. ಈ ರೀತಿ ಅಲ್ಲಲ್ಲೇ ಜಂಕ್ಷನ್ಗಳಲ್ಲಿ ಹಾಕಿದ್ದಾರೆ. ಆದರೆ ಯಾವುದೇ ಪ್ರಗತಿ ಅದರ ಕಾಮಗಾರಿ ಕಾಣ್ತಾ ಇಲ್ಲ. ಬಹುಶಃ ಅದು ಜಾಹೀರಾತಿಗೂ ಕೂಡ ಈಗ ಅಲ್ಲಿ CC ಮೊದಲು ಇದು LCD ಎಲ್ಲ ಇತ್ತು, ಈಗ ಅದು ಕೂಡ ಕಾಣೆಯಾಗಿದೆ, ಅಲ್ಲಿ ಕಾಣ್ತಾ ಇಲ್ಲ. ಬಹುಶಃ ಇದು ಕಾರ್ಯಸಂಚರಿಸ್ತದೆ ಅಥವಾ ದೊಡ್ಡ ಮಟ್ಟದಲ್ಲಿ ಇದೆಯಾ? ಮತ್ತು ಡಯಾನದ ಹತ್ರ ಅದರ ಕಂಬಗಳು ಅಲ್ಲೇ ಉಳಿದಿವೆ. ಪರ್ಯಾಯ ಎರಡು ಪರ್ಯಾಯ ಕಾಣ್ತಾ ಉಂಟು ಅದು ಅಲ್ಲಿ ಬಂದು ಇನ್ನೂ ಕೂಡ ಆ ಸ್ತಂಭಗಳು ಅಲ್ಲಿ ಅಡ್ಡವಾಗಿ ಬಿದ್ದಿದೆ ಪೆಟ್ರೋಲ್ ಪಂಪಿನ ಇದು ಸಾರ್ವಜನಿಕ ತೊಂದರೆ ಆಗ್ತಾ ಉಂಟು. ಬಹುಶಃ ಈ ರೀತಿಯಲ್ಲಿ ಪೊಲೀಸ್ ಇಲಾಖೆ, ಯಾಕಂತ ಹೇಳಿದರೆ ಹಿಂದೆ ಮಣಿಪಾಲದಲ್ಲಿ ರೇಪ್ ಕೇಸ್ ಆದಾಗ ಒಂದು ತುಣುಕು ಮಾತ್ರ, ಒಂದು ಹೋಟೆಲ್ನ ಒಂದು ತುಣುಕಿನಲ್ಲಿ ರಿಕ್ಷಾ ಚಾಲಕರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು ಪೊಲೀಸರು. ಹಾಗಿರುವಾಗ ಒಂದು ತಿಂಗಳು ಆ ಪ್ರಕರಣಕ್ಕೆ ಸಿಸಿ ಕ್ಯಾಮರಾವೇ ಒಂದು ಸಾಕ್ಷಿಯಾದದ್ದು. ಈ ನಿಟ್ಟಿನಲ್ಲಿ ನಾನು ಮತ್ತೆ ಮತ್ತೆ ಜಿಲ್ಲಾಡಳಿತಕ್ಕೆ ಒತ್ತಾಯಿಸ್ತಿದ್ದೇನೆ, ಅಲ್ಲಿ ಅಲ್ಲಿ ಸಿಸಿ ಕ್ಯಾಮರಾವನ್ನು ಸೂಕ್ತ ರೀತಿಯಲ್ಲಿ ಕಾಲಕಾಲಕ್ಕೆ ಅದನ್ನು ನಿರ್ವಹಣೆ ಮಾಡಬೇಕು.
ನಗರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದರೆ ಸಾಲದು, ಅದು ಕಾರ್ಯನಿರ್ವಹಿಸ್ತಾ ಇದೆಯಾ ಎಂಬುದನ್ನು ಕಾಲಕಾಲಕ್ಕೆ ಪರಿಶೀಲಿಸಬೇಕು ಎಂದು ಕೂಡ ನಾಗರಿಕರು ಒತ್ತಾಯಿಸ್ತಾ ಇದ್ದಾರೆ. ಕೇವಲ ನಗರ ಭಾಗದಲ್ಲಿ ಮಾತ್ರವಲ್ಲ, ನಗರದ ಒಳ ರಸ್ತೆ ಭಾಗದಲ್ಲಿ ಕ್ಯಾಮೆರಾಗಳ ಅವಶ್ಯಕತೆ ಇದೆ. ಸಿಗ್ನಲ್ಗೆ ಅವಶ್ಯಕತೆ ಇರುವ ಕಂಬಗಳು ರಸ್ತೆಯ ಬದಿಯಲ್ಲಿ ಹಾಕಿರುವುದು ಹಾಗೆ ಉಳಿದಿದ್ದು, ಸಾರ್ವಜನಿಕರ ಓಡಾಟಕ್ಕೂ ಕೂಡ ತೊಂದರೆಯಾಗ್ತಾ ಇದೆ. ಜಿಲ್ಲಾಡಳಿತಕ್ಕೆ ಮನವಿ ಮಾಡುತ್ತೇವೆ, ನಗರದಲ್ಲಿ ಕಾರ್ಯನಿರ್ವಹಿಸದ ಮುಖ್ಯ ಸ್ಥಳಗಳಿಗೆ ಸಿಸಿಟಿವಿ ಕ್ಯಾಮೆರಾ, ಕಣ್ಗಾವಲು, ಸಿಗ್ನಲ್ಗಳನ್ನು ಜಿಲ್ಲಾಡಳಿತ, ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಅಳವಡಿಕೆ ಮಾಡಬೇಕು ಎನ್ನುವುದು ಸಾರ್ವಜನಿಕರ ಒತ್ತಾಯ.
ಬೇರೆ ಜಿಲ್ಲೆಯಲ್ಲಿ ಎಲ್ಲ ದಿಕ್ಕಲ್ಲಿ ಪವರ್ಫುಲ್ ಕ್ಯಾಮರಾ ಇದೆ. ಉಡುಪಿಯಲ್ಲಿ ಕೂಡ ಪವರ್ಫುಲ್ ಕ್ಯಾಮರಾ ಎಲ್ಲ ಹಾಕಿದರು. ಶ್ರೀಕೃಷ್ಣ ಮಠ, ಸಂಸ್ಕೃತ ಕಾಲೇಜು ಆ ಗೇಟು ಮತ್ತು ಉಳಿದ ಭಾಗದಲ್ಲಿ ಕೂಡ ದೊಡ್ಡ ದೊಡ್ಡ ಮಟ್ಟದ ಕ್ಯಾಮರಾಗಳು ಈಗ ಕಾಣ್ತಾ ಇಲ್ಲ. ಬಹುಶಃ ಸುರಕ್ಷತೆ ದೃಷ್ಟಿಯಲ್ಲಿ ಜಿಲ್ಲಾಡಳಿತ ಎಲ್ಲ ಇದಕ್ಕೊಂದು ಒಳ್ಳೆಯ ರೀತಿಯಲ್ಲಿ ಗುಣಮಟ್ಟದ ಸಿಸಿ ಕ್ಯಾಮರಾನ ಅಳವಡಿಸಿ ಸೂಕ್ತ ರೀತಿಯಲ್ಲಿ, ಯಾಕಂದರೆ ನಿರ್ವಹಣೆ ಆಗಬೇಕು. ಯಾಕಂದರೆ ಎಲ್ಲಿ ಬ್ಲಾಕ್ ಆದರೂ ಕೂಡ ನಮಗೆ ಗೊತ್ತಾಗುವಾಗೆ ಇರಬೇಕು. ಯಾಕಂದರೆ ಆ ಪ್ರದೇಶಕ್ಕೆ ನಾವು ಹೋಗುವ ಪರಿಸ್ಥಿತಿ ಇಲ್ಲ ಅಂತ ಹೇಳಿದರೆ ನಾವು ರೂಟ್ ಬದಲಾಯಿಸ್ಬೋದು. ಈ ಥರ ಒಂದು ವ್ಯವಸ್ಥೆ Udupi ಜಿಲ್ಲೆಯಲ್ಲಿ ಆಗಬೇಕು. ವಿದ್ಯಾವಂತರ ಜಿಲ್ಲೆಯಲ್ಲಿ ಈ ರೀತಿ ಆದರೆ ಮತ್ತು ನಾವು ಹೇಳ್ಬೋದು, ನಮ್ಮ ಕೊನೆಯಲ್ಲಿರುವಂಥ ಕೊಪ್ಪಳ ಜಿಲ್ಲೆಯಲ್ಲಿ ಹೇಗೆ ಇರ್ಬೋದು ಅಂತ ಪರೀಕ್ಷೆ ಮಾಡ್ಬೋದು. ಹಾಗಿರುವಾಗ ಅಧಿಕಾರಿಗಳು ಇದರ ಅಸಡ್ಡೆ ತೋರಬಾರ್ದು. ಕೂಡಲೇ ಅದಕ್ಕೊಂದು ಆ ನಿಂತಹ ಸಿಸಿ ಕ್ಯಾಮರಾ ಅಳವಡಿಸುವಂಥ ಸ್ತಂಭಗಳು ಮಾನಸ್ತಂಭ ಆಗಬಾರ್ದು. ಅದನ್ನು ಕೂಡಲೇ ದುರಸ್ತಿಗೊಳಿಸಿ ಕೂಡಲೇ ಕಾರ್ಯರೂಪ ಆಗಬೇಕು. ಲಕ್ಷಗಟ್ಟಲೆ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಅದು ಕೆಲಸ ಆಗಬೇಕು, ಸಾರ್ವಜನಿಕ ಅದರ ಉಪಯೋಗ ಪಡೆಯಬೇಕಂತ ನಾನು ವಿನಂತಿ ಮಾಡ್ತಿದ್ದೇನೆ.
ಒಟ್ಟಾರೆಯಾಗಿ ನಗರದಲ್ಲಿ ನಡೆಯುವ ಅಪರಾಧಗಳ ಸಂಖ್ಯೆ ಕಡಿಮೆಯಾಗಬೇಕು, ಮಾತ್ರವಲ್ಲ ಸಂಚಾರ ಕೂಡ ಸುಗಮವಾಗಬೇಕು. ಈ ನಿಟ್ಟಿನಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆ ಅತ್ಯವಶ್ಯಕವಾಗಿದೆ. ಆದಿತ್ಯ ಐತಾಳ್, Udupi, Daijiworld 24/7.